ನಾನು ಅಲ್ಲೋ ಒಂದು ಕಡೆ ನೋಡಿದೆ, ಮುಖ್ಯಮಂತ್ರಿಗಳ ಹೇಳಿಕೆ ನಾನು ನೋಡಿದೆ. ನಾನು ರೈ ಪತ್ರಕರ್ತರಿಗೆ ಹೇಳಿದ್ರೆ, ರೈ ಏನು ಅದೇ ಕೇಳ್ತೀರಾ ಪ್ರಶ್ನೆ, ನಾನೇನು ಲೂಟಿ ಹೊಡಿ ಅಂತ ಹೇಳಿದ್ನ ಅವನಿಗೆ, ನನ್ನ ಗಮನಕ್ಕೆ ಬರಲ್ಲ ಇದು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ, ರಾಜ್ಯ ಮುಖ್ಯಮಂತ್ರಿ ಅಂದ್ರೆ ಒಂಥರ ನಮ್ಮ ಲೆಕ್ಕದ ಸರ್ವಾಧಿಕಾರಿ ಇದ್ದಂಗೆ, ಎಲ್ಲ ಮಂತ್ರಿಗಳ ಮೇಲೆ ಎಲ್ಲ ಇಲಾಖೆ ಮೇಲೆ ಇಡ್ತಾ ಇರುವಂತ ಹೆಡ್ ಮಾಸ್ಟರ್ ಅವರು. ಹೆಡ್ ಮಾಸ್ಟ್ರೇ ಕೈ ಚೆಲ್ಲಿ ಬಿಟ್ಬಿಟ್ರೆ ಸಣ್ಣ ಅಮೌಂಟ್ ಅಲ್ಲ, 187 ಕೋಟಿ. ನೀವು ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರ 3 ರೂಪಾಯಿ. ಯಾರನ್ನ ಹಾಲನ್ನ ಡೈರಿಗೆ ಹೋಗಿ ನಾನು 3 ರೂಪಾಯಿ ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರೆ ಹಾಲಿನ ಡೈರಿ ಕೊಡ್ತೀರಾ ಹಾಲನ್ನ? ಕ್ವಾರ್ಟರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದೀರ ಆಲ್ಕೋಹಾಲ್ ಮೇಲೆ. ಲಿಕ್ಕರ್ ಶಾಪ್ಗೆ ಹೋಗ್ಬಿಟ್ಟು ಅವನು ನನ್ನ ಹತ್ರ 50 ರೂಪಾಯಿ ಕಡಿಮೆ ಇದೆ ಅಂದ್ರೆ ಆ ಬಾಟಲ್ ಎತ್ತಿ ಒಳಕಿಟ್ಟಿರ್ತಾನೆ. ಅಂದ್ರೆ ಸರ್ಕಾರ ಆ ಟ್ಯಾಕ್ಸ್ ಪೇಯರ್ಸ್ ಹಣ ಒಂದೊಂದು ಪೈಸನೂ ಕೂಡ ಆ ಬಡವ ಇರ್ಬೋದು, ಸಾಹುಕಾರ ಕೊಟ್ಬಿಡು, ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಅವ್ರು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದ್ರೆ ಬಡವ ಹತ್ತತ್ತು ರೂಪಾಯಿನೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾದ್ರೆ ನಾವು ಸರ್ಕಾರ ಅವನ ಮೇಲೆ ಎಲ್ಲ ತೆರಿಗೆ ಹಾಕಿದ್ರು, ಬೀಡಿ ಸೇದ್ರು, ಸಿಗರೇಟ್ ಸೇದ್ರು, ಬಟ್ಟೆ ತಗೊಂಡ್ರು, ಎಲ್ಲದಕ್ಕೂ ತೆರಿಗೆ ಇದೆ. ಆ ತೆರಿಗೆಗೆ ಬೆಲೆ ಏನು ಬರ್ತೈತೆ? ನೀವು ಈ ಬೆಲೆ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಬೆಲೆ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ನಾವು ಫಸ್ಟ್ ಟೈಮ್ MLA ಆದಾಗಿಂದ ಸಿದ್ದರಾಮಯ್ಯನವ್ರು ನೋಡಿದ್ದೀರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ. ಅವಾಗ ಹಂಗಿರ್ಲಿಲ್ಲ. ಈಗ ಯಾಕೋ ಯಾರ ಮಾತು ಕೇಳ್ತಾರೋ ಗೊತ್ತಿಲ್ಲ. ಅವರೆಂದೂ ಹಂಗೆ ಹೇಳಲ್ಲ, ಏಯ್ ನಾನ್ ಖಡಕ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಒಂದು ಹುಲ್ಕಡ್ಡಿ ಎಲ್ಲಾದ್ರೂ ಇಲಾಖೆಯಲ್ಲಿ ಒಂದು ಹುಲ್ಕಡ್ಡಿ ಅಲ್ಲಾಡಿದ್ರು ನನ್ಗೆ ಗೊತ್ತಾಗಬೇಕು, that is finance minister. ಆ ರೀತಿ ಆಡಳಿತ ಮಾಡಿದ್ದೀನಿ ಖಡಕ್ ಅನ್ನೋ ಮಾತುಗಳು ಜನಸಾಮಾನ್ಯರಲ್ಲಿತ್ತು. ಜನ ಮಾತಾಡ್ತಾ ಇದ್ರು, ಸಿದ್ದರಾಮಯ್ಯ ಅಂದ್ರೆ ಫೈನಾನ್ಸ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಸಿದ್ದರಾಮಯ್ಯ. ಎಲ್ಲೊಟ್ಟೋಯ್ತು ಸರ್, ಹೊಳೆಯಲ್ಲಿ ಹುಳಿ ಹಿಂಡ್ದಂಗಾಗೋಯ್ತು ನಿಮ್ಮ ಹೇಳಿಕೆಯಿಂದ. ಇವತ್ತು ಅಲ್ಲಿ ಆಗಿರುವಂತ ಘಟನೆ, ಒಬ್ಬ ಅಮಾಯಕ ಅಧಿಕಾರಿ, ನಾನು ಹೋದಾಗ ಅಲ್ಲಿ ಇರೋರೆಲ್ಲ ನಿಷ್ಠಾವಂತ ಅಧಿಕಾರಿ ಅಂತ ಹೇಳಿದ್ರು. ನಮ್ಮ ಜ್ಞಾನೇಂದ್ರ MP ಭದ್ರಾವತಿಯ ಕಾರ್ಖಾನೆ MPL ಅಲ್ಲಿ ಅವರು ಕಾರ್ಮಿಕ ಆಗಿದ್ದ. ಅವನಿಗೆ ನಮ್ಮ ನ್ಯಾಯಾಧೀಶರಾದಂಥ ರಿಟೈರ್ಡ್ ಈಗ ನಾಗಮೋಹನ್ ದಾಸ್ ಅವರು ಬೆಸ್ಟ್ ಅಕೌಂಟೆಂಟ್ ಅಂತ ಅವನಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಇಲಾಖೆಯಲ್ಲೂ ಕೂಡ ಅವನಿಗೆ 2 ಬಾರಿ ಅವಾರ್ಡ್ ಬಂದಿದೆ, ಪ್ರಾಮಾಣಿಕ ಬೆಸ್ಟ್ ಅಂತ. ಅವರು ನಮ್ಮ ಜ್ಞಾನೇಂದ್ರನ ಹತ್ರ ಹೋದರು. ಅವರು ಮಂತ್ರಿ ಇದ್ದಾಗಲ್ಲ, ಚೇರ್ಮನ್ ಇದ್ದಾಗ, ಸರ್ ಈ ಒಂದು ಮುಳುಗೋಗ್ತಾ ಇದೆ MPL, ನನ್ನ ಜೀವನ ಮಾಡ್ಕೊಂತೀನಿ ಸರ್, ಇಬ್ಬರು ಗಂಡು ಮಕ್ಕಳಿದ್ದಾರೆ, ನನ್ನ ಜೀವನ ಮಾಡ್ಕೊಂತೀನಿ ಸರ್, ನನಗೆ ವರ್ಗಾವಣೆ ಮಾಡಿಕೊಡಿ, ಡೆಪ್ಟೇಷನ್ ಮಾಡಿಕೊಡಿ ಅಂತ. ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ಪಾಪದವನು ಏನೋ ಹೇಳ್ತಿರಲ್ಲ, ಎಂಥದ್ದು ಮಾರಾಯರಿ ಅಂತೇಳಿ, ಪಾಪದವನು, ಆ ಪಾಪದವನು ಅಂತ ಹೇಳ್ಬಿಟ್ಟು ಹೋಗಪ್ಪ ನೀನು ಅಂತೇಳಿ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ರು. ಅದೇ ಇವತ್ತು ಅವನಿಗೆ ಮರಳಾಗೋಯ್ತು. ಜೀವಕ್ಕೆ ಕೊನೆ ಹಾಡುಗಳು, ಕೊನೆ ಹಾಡು ಹೇಳ್ತಾರಲ್ಲ, ಆ ರೀತಿ ಆಗೋಯ್ತು. ಒಳ್ಳೇದಕ್ಕೋಸ್ಕರ ಜ್ಞಾನೇಂದ್ರರು ಅವಕಾಶ ಮಾಡಿಕೊಟ್ರು. ಆದರೆ ಆ ಸಾವು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತೊಂದೆಡೆ ಈ ದಲಿತರು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ನಮಗೆ
ಅವ್ರ್ಯಾಕ್ ಜಾತಕ? ಅವ್ರ ರೈಟ್ ರೀ ಅದು. It is right. ಯಾರು ಪಕ್ಷಗಳ ಕಾಯಲ್ಲ. ಸಂವಿಧಾನ ಅವ್ರಿಗೆ ಎಲ್ಲಾ ತರದ ಹಕ್ಕು ಕೊಟ್ಟಿದೆ. ಅವ್ರಿಗೆ ಏನ್ ಕೊಡ್ಬೇಕು ನೀವು ಮಾಡಿದ್ದೀರಿ, ನಾವು ಮಾಡಿದ್ದೀವಿ. ಅವ್ರ್ಯಾಕೆ ಜಾತಕ ಪಕ್ಷಿಗಳ? ಅವ್ರ ರೈಟ್ ಅದು.
ಇಲ್ಲ, DK Shivakumar ನನ್ಗೆ ಸಪೋರ್ಟಾಗಿ ಮಾತಾಡಿರೋದು. ಇಂಥ ಹಣ ಅವ್ನು ತಿಂದಾಕಿದಾರಲ್ಲ, ಅದನ್ನ ಸ್ವಲ್ಪ ಜೋರಾಗಿ ಮಾತಾಡು ಅಂತ ಹೇಳಿರೋದು DK Shivakumar. Right, ಅವ್ರ ರೈಟ್ ಅನ್ನ ಕಿತ್ಕೊಂಡಿದ್ದೀರಲ್ಲ ನೀವು ಇವತ್ತು, ಅವ್ರ ಹಕ್ಕನ್ನ ಕಸ್ಕೊಂಡಿದ್ದೀರಲ್ಲ, ಅದಕ್ಕೆ DK Shivakumar ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ನನಗನ್ಸ್ತತೆ. ಇವರೊಬ್ಬರೇ ಅಲ್ಲ ಹೇಳಿರೋದು, ನಮ್ಮ PWD ಮಂತ್ರಿ ಹೇಳಿದ್ದಾರೆ. PWD ಮಂತ್ರಿ ಜಾರಕಿಹೊಳಿ ಅವರು ಬೆಳಗಾವಿಯಲ್ಲಿ ಪ್ರೆಸ್ ಮೀಟಲ್ಲಿ ಕೇಳಿದಾಗ, ಈ ಥರ ದಲಿತರ ಹಣ ನುಂಗಾಕಿದಾರಲ್ಲ ನಿಮ್ಮ ಸರ್ಕಾರದಲ್ಲಿ ಮಂತ್ರಿಗಳು ಶಾಸಕರು ಏನು ಹೇಳ್ತೀರಾ ಅಂದಾಗ ಅವ್ರು ಹೇಳಿದ್ದಾರೆ. ನಾನು ಪ್ರೆಸ್ ಓದ್ತೀನಿ ಅದನ್ನು, ನೆಕ್ಸ್ಟ್ ಓದೋವಾಗ ಓದ್ತೀನಿ, ನಾನು ಹೇಳ್ತೀನಿ ಅದನ್ನು. ನಿಜಕ್ಕೂ ಇದು ಸರ್ಕಾರಕ್ಕೆ ಕಳಂಕ. ಅವ್ರೇನಾದ್ರೂ ಮಾಡಿದ್ರೆ ಇದು ನಿಜಕ್ಕೂ ಸರ್ಕಾರಕ್ಕೆ ಕಳಂಕ, ಕಪ್ಪು ಚುಕ್ಕೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಈ ಹಗರಣದಲ್ಲಿ ಸರ್ಕಾರ ಭಾಗಿಯಾಗಿದೆ. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಈಗಿಲ್ಲ, ಒಬ್ಬ ಶಾಸಕರು, ಚೇರ್ಮನ್, ಹಿರಿಯ ಅಧಿಕಾರಿಗಳು, ಮಧ್ಯವರ್ತಿಗಳು, ಹವಾಲಾದವರು, ಈ ಐದು ಜನ ಈ ಒಂದು ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಸ್ವತಃ ಮುಖ್ಯಮಂತ್ರಿಗಳು ನಿರ್ವಹಿಸ್ತಾ ಇರತಕ್ಕಂಥ ಹಣಕಾಸು ಇಲಾಖೆಯ ಅಡಿಯಲ್ಲೇ. ನಾನು ಹೇಳ್ತೀನಿ, ಕೊನೆಯಲ್ಲಿ ಬಂದಾಗ ಅದನ್ನು ಹೇಳ್ತೀನಿ, ಯಾಕೆ ಹಣಕಾಸು ಇಲಾಖೆ ಪ್ರಭಾವ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಅವ್ರು ಹೇಳಿದ್ರು, ನಾನು ಪದೇ ಪದೇ ನೋಡ್ತಾ ಇದ್ದೀನಿ, ಇವಾಗೇನೋ ಅಡ್ವರ್ಟೈಸ್ಮೆಂಟ್ಗಳು ಕಡಿಮೆ ಔಟವೆ, ಈಗ ಯಾವುದೋ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇಲ್ಲ.
ಒಂದು ಮುಂಚೆ ಕೊಟ್ಟರು ವರ್ಷದ ಒಳಗಡೆ ಭಾಳ.